S, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day. Yes. You can't go backward. You can't go back, sorry, you can't go back and change the beginning, but you can start where you are and change the ending. ಭಾಳ ಚೆನ್ನಾಗಿದೆ ನೋಡ್ರಿ ಇದು quote. You can't go back and change the beginning. ಯಾವ ಥರ ಆರಂಭ ಮಾಡಿರಲ್ಲ ಅದನ್ನು ಹಿಂದಕ್ಕೆ ಹೋಗಿ ನೀವು ಸರಿ ಮಾಡೋಕ್ಕಾಗೋದಿಲ್ಲ. You can't go back and change the beginning, but you can start where you are. But ನೀವು ಎಲ್ಲೆದಿರಲ್ಲ ಅಲ್ಲಿಂದ where you are and change the ending. ಈಗ ಸದ್ಯಕ್ಕೆ ಎಷ್ಟು ದೂರ ಬಂದಿದ್ರಿ ಅಲ್ಲಿಂದ ಮುಂದಿಂದಾದರೆ ಸರಿಪಡಿಸ್ಕೊಂಡು ಒಂದು ಉತ್ತಮ ಎಂಡಿಂಗ್ ಅಂತ ಮಾಡ್ಬೋದು ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಇಷ್ಟು ದಿನ ಆಗಿದ್ದಾಗೋಯ್ತು, ಭಾಳ ಚೆನ್ನಾಗಿ ಸ್ಟಡಿ ಮಾಡಬೇಕಾಗಿತ್ತು, ಹಾಗೆ ಹಿಂಗೆಲ್ಲ ಡಿಸಪಾಯಿಂಟ್ಮೆಂಟ್ ಇರ್ತಾವೆ. ಅದನ್ನೆಲ್ಲ ಬದಿಗೊತ್ತಿ ಇವತ್ತಿನಿಂದ ಈ ಕ್ಷಣದಿಂದ ನೀವು NMMS ಪರೀಕ್ಷೆಯನ್ನು ತುಂಬ ಚೆನ್ನಾಗಿ ಸ್ಟಡಿ ಮಾಡ್ತಾ ಹೋದ್ರೆ ಒಂದು ಒಳ್ಳೆ ಉತ್ತಮ ಎಂಡಿಂಗ್ ಆಗುತ್ತೆ. ಅಂದರೆ ಒಳ್ಳೆ ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ತೀರಿ. ಅದಕ್ಕೆ ಆ ಥರ ನೀವು ಪಾಸ್ಟ್ is past, ಈ ಕ್ಷಣದಿಂದ ಏನೈತಿ ಒಳ್ಳೆಯ ರೀತಿಯಿಂದ ನೀವು ಅಭ್ಯಾಸ ಮಾಡ್ತಾ ಹೋದ್ರೆ ಎಂಡಿಂಗ್ ಕೂಡ ಉತ್ತಮ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ರಾಜ್ಯಮಟ್ಟದ NMMS-ಪರೀಕ್ಷೆ-2021-22 SAT ಗಣಿತ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ 71ರಿಂದ 80 ಪ್ರಶ್ನೆಗಳನ್ನ ಬಿಡಿಸಿದ್ದೀವಿ. ಮುಂದುವರೆದ ಭಾಗವನ್ನು ನೋಡೋಣ. ಎಸ್, 81ನೇ ಪ್ರಶ್ನೆ, ಕ್ವಶನ್ ನಂಬರ್ 81. 81ನೇ ಪ್ರಶ್ನೆ ಏನೈತೆ ನೋಡ್ರಿ ಅದು.
ಒಂದು ಭಾಗಲಬ್ಧ ಸಂಖ್ಯೆಯ ಛೇದವು ಅದರ ಅಂಶಕ್ಕಿಂತ 15 ಕಡಿಮೆ ಇದೆ. ಅಂಶದಿಂದ ಒಂದನ್ನು ಕಳೆದ ಛೇದಕ್ಕೆ ಎರಡನ್ನು ಕೂಡಿಸಿದರೆ 7/3 ಬರುತ್ತದೆ. ಹಾಗಾದರೆ ಮೂಲ ಭಾಗಲಬ್ಧ ಸಂಖ್ಯೆ ಛೇದವು. The denominator of a rational number is 15 less than its numerator. If 1 is subtracted from the numerator and 2 is added to the denominator, we get 7/3. Then the denominator of the original rational number is. First ಅದನ್ನು ನಾವು ಏನು ಮಾಡೋಣ ಅಂದ್ರೆ, ಏನು ಹೇಳಿಕೆ ಕೊಟ್ಟಿದ್ರೆ ಬರಿತಾ ಹೋಗೋಣ. ಒಂದು ಭಾಗಲಬ್ಧ ಸಂಖ್ಯೆ ಛೇದ ಅದರ ಅಂಶಕ್ಕಿಂತ 15 ಕಡಿಮೆ ಇದೆ. ಅಂಶಕ್ಕೆ ಛೇದಕ್ಕೆ ರಿಲೇಟ್ ಮಾಡಿದಾರ. ಭಾಗಲಬ್ಧ ಸಂಖ್ಯೆ ಅಂಶ ನಾವು ಎಕ್ಸ್ ಆಗಿಲ್ಲ ಅಂತ ತಗೊಳ್ಳೋಣ. ಭಾಗಲಬ್ಧ ಸಂಖ್ಯೆಯ ನ್ಯೂಮರೇಟರ್ ಅಂಶ ಏನಾಗಿರಲಿ ಅಂದ್ರೆ ಎಕ್ಸ್ ಆಗಿರಲಿ. ಎಸ್ ನೋಡಿ, ಅವಾಗ ಭಾಗಲಬ್ಧ ಸಂಖ್ಯೆ ಏನಾಗ್ತೈತೆ? ಅವಾಗ ಅದು ಭಾಗಲಬ್ಧ ಸಂಖ್ಯೆ ಛೇದವು ಅದರ ಅಂಶಕ್ಕಿಂತ 15 ಕಡಿಮೆ ಇದೆ. ನೋಡ್ರಿ, ಅಂಶ ಎಕ್ಸ್, ಛೇದ 15 ಕಡಿಮೆ ಐತೆ ಅಂದ್ರೆ ಎಕ್ಸ್ ಮೈನಸ್ 15, ಎಕ್ಸ್ ಮೈನಸ್ 15. ನೋಡಿ, ಈ ಥರ ಆಯ್ತು ಇದು. ನೋಡ್ರಿ, ಇಲ್ಲಿ ಛೇದವು ಅಂಶಕ್ಕಿಂತ 15 ಕಡಿಮೆ ಐತೆ, ಕಡಿಮೆ ಐತೆ ಅಂದ್ರೆ ಮೈನಸ್ ಮಾಡ್ಬೇಕು, ಜಾಸ್ತಿ ಐತೆ ಅಂದ್ರೆ ಕೂಡಿಸ್ಬೇಕು, ರಷ್ಟು ಅಂದ್ರೆ ಗುಣಿಸ್ಬೇಕು. ಎಸ್, ಇವಾಗ ಏನು ಹೇಳ್ತಾರೆ ಅವರು ಈ ಭಾಗಲಬ್ಧ ಸಂಖ್ಯೆಗೆ, ಎಸ್, ಅಂಶದಿಂದ ಒಂದನ್ನು ಕಳೆದು ಅಂದ್ರೆ ಎಕ್ಸ್ದಿಂದ ಒಂದನ್ನು ಕಳೆದು ಅಪಾನ್ ಛೇದಕ್ಕೆ ಎರಡನ್ನು ಕೂಡಿಸಿದ್ರೆ, ಛೇದ ಆಲ್ರೆಡಿ ಎಕ್ಸ್ ಮೈನಸ್ 15 ಐತಿ, ಮತ್ತು ಅದಕ್ಕೆ ಏನು ಮಾಡ್ಬೇಕಂತ ಎರಡು ಕೂಡಿಸಿದ್ರೆ ನೋಡ್ರಿ ಹೆಂಗೆ ಬರ್ಕೋಬೇಕು. ಅಂಶದಿಂದ ಒಂದನ್ನು ಕಳೆದು x minus 1 divided by already ಛೇದ ಎಕ್ಸ್ ಮೈನಸ್ 15 ಐತಿ, ಛೇದಕ್ಕೆ ಎರಡನ್ನು ಕೂಡಿಸಿದ್ರೆ ಪ್ಲಸ್ 2 ಮಾಡಿದರೆ ಇದು ಎಷ್ಟಾಗತ್ತಂತ 7/3 ಆಗ್ತೈತಂತ. ಸುಲಭೀಕರಣ ಎಕ್ಸ್ ಮೈನಸ್ 1 ಅಪಾನ್ ಇದೆಷ್ಟಾಯಿತು, ಮೈನಸ್ 15 ಪ್ಲಸ್ 2, 15ರಾಗ 2 ಕಳೆದ್ರೆ ಮೈನಸ್ 13 ಆಯ್ತು, is equal to 7/3. ಓರೆ ಗುಣಾಕಾರ ಮಾಡೋಣ ಇದನ್ನು. 7 into x 7x plus into minus minus 13 ಏಳು 91, 3 into x 3x minus 3 ಒಂದಲೇ 3. ಎಕ್ಸ್ ಒಂದು ಕಡೆ ಮಾಡ್ಕೊಳ್ಳೋಣ, 7x plus 3x ಈ ಕಡೆ ಬಂದರೆ ಮೈನಸ್ 3x, ಬಲಗಡೆ ಮೈನಸ್ 3 ಐತಿ, ಈ ಮೈನಸ್ 91 ಬಲಗಡೆ ಕಳಿಸಿದ್ರೆ ಪ್ಲಸ್ 91, ಒಂದು ಮೈನಸ್ ಪ್ಲಸ್ ಇದ್ರೆ ಕಳಿಬೇಕು, 91ರಾಗ 3 ಕಳೆದ್ರೆ 88 ಉಳಿತು. ಇದು 7x 3x ಕಳೆದ್ರೆ 4x, X ಜೊತೆ 4 ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. This implies x is equal to 88 upon 4. ನಾಲ್ಕು ಒಂದಲೇ ನಾಲ್ಕು, 22 82, ಅಂದರೆ ಎಕ್ಸ್ is equal to 22. ಇಲ್ಲಿ ನೋಡ್ರಿ ಏನು ಮಿಸ್ಟೇಕ್ ಮಾಡ್ತೀರಿ ನೀವು, 22 ಒಂದು ಆಪ್ಷನ್ ಇರೋದ್ರಿಂದ ಉತ್ತರ ಕಂಡಿಡಿದ ಮೇಲೆ ಕೂಡ ಈ ಮಾರ್ಕ್ಸ್ ಹೆಂಗೆ ಕಳ್ಕೊತೀರಿ ಅನ್ನೋದಕ್ಕೆ ಒಂದು ಉದಾಹರಣೆ.
X is equal 22 ಬಂತು, but this is not a correct answer. ಇಲ್ಲೇನು ಕೊಟ್ಟಿದಾರ? ಹಾಗಾದರೆ ಮೂಲ ಭಾಗಲಬ್ಧ ಸಂಖ್ಯೆ ಛೇದ. ಮೂಲ ಭಾಗಲಬ್ಧ ಸಂಖ್ಯೆ ಇಲ್ಲ ಐತಿ, x upon x minus 15 ಐತಿ. ಮೂಲ ಭಾಗಲಬ್ಧ ಸಂಖ್ಯೆ ಛೇದ, this implies ಮೂಲ ಭಾಗಲಬ್ಧ ಸಂಖ್ಯೆ x is equal 22, 22 minus 15 ಏನಾಗ್ತೈತದ? 22 ಅಪಾನ್ 22 15 ಕಳೆದ್ರೆ 7. ನೋಡಿ, ಇದು ಮೂಲ ಭಾಗಲಬ್ಧ ಸಂಖ್ಯೆ. ಪ್ರಶ್ನೆ ಏನು ಕೇಳಿದಾರೆ ಅವರು? ಮೂಲ ಭಾಗಲಬ್ಧ ಸಂಖ್ಯೆ ಛೇದ. ಮೂಲ ಭಾಗಲಬ್ಧ ಸಂಖ್ಯೆ ಛೇದ 7 ಆಗ್ತೈತಿ. ನೀವು ತಪ್ಪು 22 ಅಂತ ಹಾಕ್ಬಿಟ್ರೆ ಅನಾಯಾಸವಾಗಿ ಕರೆಕ್ಟ್ ಉತ್ತರ ಕಂಡುಹಿಡಿದ್ರು ವೇಸ್ಟ್ ಆಗ್ತೈತೆ. Option A 7 is the right answer. Next question. ಕರ್ನಾಟಕದ ಜನಸಂಖ್ಯೆ ಸುಮಾರು 7 ಕೋಟಿ ಎಂದುಕೊಳ್ಳೋಣ. ಇವರಲ್ಲಿ 65% ಜನರು 18 ವರ್ಷ ಮೇಲ್ಪಟ್ಟವರಾಗಿದ್ದಾರೆ. 2021ರ ಡಿಸೆಂಬರ್ ಹಂತಕ್ಕೆ ಇವರಲ್ಲಿ 80% ಜನರು ಕೋವಿಡ್ ಲಸಿಕೆ ಪಡೆದಿದ್ದಾರೆ. ಕೋವಿಡ್ ಲಸಿಕೆ ಪಡೆದವರ ಸಂಖ್ಯೆ. Let us assume that population of a Karnataka is 7 crores, out of which 65% of the people are of the age above 18 years. At the end of the December 2021, 80% of the people aged above 18 years got COVID vaccine. The number of people who got vaccinated is. ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಏನಂದ್ರೆ, ಅಬೋವ್ 18 ಇಯರ್ಸ್ ಇದ್ದರಿಗೆ ಕೋವಿಡ್ ವ್ಯಾಕ್ಸಿನ್ ಕೊಡ್ತಾರೆ ಅನ್ನುವಂಥ ಅಂಶ ಗಮನಿಸಬೇಕು. ಫಸ್ಟ್ 7 ಕೋಟಿ ಒಳಗೆ ಎಷ್ಟು ಜನ ಎಷ್ಟು 18 ವರ್ಷ ಮೇಲ್ಪಟ್ಟ ಅವ್ರು ಅದಾರ ಅಂತ ಕಂಡುಹಿಡ್ಕೊಳ್ಳೋಣ. ಫಸ್ಟ್ ಹೆಂಗೆ ಕಂಡುಹಿಡಿಯೋದು? ಫಸ್ಟ್ ಏನು ಮಾಡ್ತೀರಿ? 65% ಅಂತ ಹೇಳಿದಾರೆ ಅವರು. 100ಕ್ಕೆ 18 ಜನ, ಸಾರಿ, 100ಕ್ಕೆ 65. ನೋಡಿ, ಯಾವ ಥರ ಬರ್ಕೊಳ್ಳೋದು. 100ಕ್ಕೆ 65 ಜನ 18 ವರ್ಷ ಮೇಲ್ಪಟ್ಟವ್ರಿದ್ರೆ 7 ಕೋಟಿಗೆ ಎಷ್ಟು? 7 ಕೋಟಿ ಬಿಡಿ 10 100 ಸಾವಿರ ಸಾವಿರ ಲಕ್ಷ 10 ಲಕ್ಷ. ಬಿಡಿ 10 100 ಸಾವಿರ ದಶ ಸಾವಿರ ಲಕ್ಷ 10 ಲಕ್ಷ ಕೋಟಿ. ಹಾಂ, ಇಷ್ಟ ಆಯ್ತು. ಈಗ ಈ 2 0 2 0 ಕ್ಯಾನ್ಸಲ್ ಆಯ್ತು. ಅಂದ್ರೆ 100ಕ್ಕೆ 65 ಜನ 18 ವರ್ಷ ಮೇಲ್ಪಟ್ಟವ್ರಿದ್ರೆ 7 ಕೋಟಿ ಎಷ್ಟಾಗ್ತಾರ? ಇದು ಎಷ್ಟಾಗುತ್ತಂದ್ರೆ ಇದು 4 ಕೋಟಿ 65 ಇಂಟು 7 ಅಂದ್ರೆ 455 ಬರ್ತೈತಿ. 4 ಕೋಟಿ 55 ಲಕ್ಷ, 4 ಕೋಟಿ 55 ಲಕ್ಷ.
ಬಿಡಿ, 10, 100, ಸಾವಿರ, ದಶ, ಲಕ್ಷ, 10 ಲಕ್ಷ, ಕೋಟಿ. ಕರೆಕ್ಟ್ ಐತೆ. ಇಷ್ಟು ಜನ ಏನಿದೆ ಇವರು 18 ವರ್ಷ ಮೇಲ್ಪಟ್ಟಿರೋರು, ಅಬೋವ್ 18 ಇಯರ್ ಇದ್ದಾರೆ. ಈಗ ಅವ್ರು ಕೇಳಿರೋದೇನು, ಇದು 2021-22 ಡಸಂಟ್ ಮ್ಯಾಟ್ರ್, ಇದೇನು ಲೆಕ್ಕಕ್ಕೆ ಬರೋದಿಲ್ಲ. 80% ಜನರು ಕೋವಿಡ್ ಲಸಿಕೆ ಪಡೆದಿದ್ದಾರೆ. ಅಂದ್ರೆ 100ಕ್ಕೆ 80 ಜನ, 100ಕ್ಕೆ 80 ಜನ ಕೋವಿಡ್ ಲಸಿಕೆ ಪಡೆದ್ರೆ ಈ 4 ಕೋಟಿ 55 ಲಕ್ಷ ಜನಕ್ಕೆ ಎಷ್ಟು ಜನ ಲಸಿಕೆ ಪಡೆದಿದ್ದಾರೆ? ಏನು ಎಲಿಜಿಬಲ್ ಏನಿದಾರಲ್ಲ, 18 ವರ್ಷ ಮೇಲ್ಪಟ್ಟಿದ್ದಾರೆ, 4 ಕೋಟಿ 55 ಲಕ್ಷ, ಇದರದ್ದು 80% ವ್ಯಾಕ್ಸಿನ್ ಪಡೆದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಎಷ್ಟಾಗುತ್ತದೆ? 2 0 2 0 ಕ್ಯಾನ್ಸಲ್. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ನಿಮಗೆ 3 ಕೋಟಿ 64 ಲಕ್ಷ ಜನರು ಏನಾಗ್ತಾರೆ, ಕೋವಿಡ್ ಲಸಿಕೆ ಪಡೆದಾರೆ. ಅಂದರೆ 80% ಜನ ಅಂದ್ರೆ ಇಷ್ಟ. 4 ಕೋಟಿ 55 ಲಕ್ಷದ 80% ಅಂದ್ರೆ 3 ಕೋಟಿ 64 ಲಕ್ಷ ಆಗ್ತೈತೆ. ಸೊ ಹಾಗಾಗಿ option B is the right answer. Next question, 83ನೇದು. ಮೇಲಿನ ಆಕೃತಿಯಲ್ಲಿ ಎಕ್ಸ್ನ ಬೆಲೆಯು, ಇಲ್ಲಿ ಒಂದು ಚತುರ್ಭುಜ ಐತಿ. ಏನೇನು ಕೊಟ್ಟಿದ್ದಾರೆ ನೋಡಿರಿ. ಯಾವುದೇ ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನ ಮೊತ್ತ 180 ಡಿಗ್ರಿ ಆಗಿರ್ತೈತಿ. ಇದು 50 ಡಿಗ್ರಿ ಆದ್ರೆ ಇದು 130 ಡಿಗ್ರಿ ಆಕತಿ. ಇದು ಗಮನಿಸ್ಬೇಕು. ಇದು 90 ಡಿಗ್ರಿ ಅಂತ ಆಲ್ರೆಡಿ ಕೊಟ್ಬಿಟ್ಟಾರ, ಇದೇನು ಸಮಸ್ಯೆ ಇಲ್ಲ. ನೋಡಿ, ಇದು ಒಂದು ಸರಳ ರೇಖೆ, ಒಂದು ಕಿರಣ, ಪಾರ್ಶ್ವಕೋನಗಳು ಮತ್ತು 180 ಡಿಗ್ರಿ. 110 ಆದ್ರೆ ಇದು ಎಷ್ಟಾಕತಿ? 70 ಆಗ್ತೈತಿ. ಅಂದ್ರೆ ಇದು ಒಂದು ಚತುರ್ಭುಜ ಐತಿದೆ. ಚತುರ್ಭುಜದಲ್ಲಿ ನಾಲ್ಕು ಒಳಕೋನಗಳು ಮತ್ತೆ ಎಷ್ಟಾಗಿರ್ತೈತಿ? 360 ಡಿಗ್ರಿ ಆಗಿರ್ತೈತಿ. ಅಂದರೆ ಯಾವ್ಯಾವು? ಈ ಎಕ್ಸ್ ಡಿಗ್ರಿ ಪ್ಲಸ್ 70 degree plus 130 degree plus 90 degree, ಇವಷ್ಟು ಕೂಡಿಸಿದ್ರೆ ಎಷ್ಟು ಆಗ್ಬೇಕು? 360 ಡಿಗ್ರಿ ಆಗ್ಬೇಕು. ಯಾಕಂದ್ರೆ ನಾಲ್ಕು ಚತುರ್ಭುಜದ ನಾಲ್ಕು ಒಳಕೋನ ಮತ್ತು 360 ಡಿಗ್ರಿ ಆಗುತ್ತೆ. ಎಕ್ಸ್ is plus 130, 70, 200, 290 ಆಯ್ತದೆ. 290 is equal to 360 plus 290 ಬಲಗಡೆ ಕಳಿಸಿದ್ರೆ ಏನಾಯಿತು? ಮೈನಸ್ 290 ಆಯಿತು. ಎಷ್ಟಾಯ್ತು? 360ರ 290 ಕಳೆದ್ರೆ 70, 70 ಡಿಗ್ರಿ. ಸೊ ಹಾಗಾಗಿ ಎಕ್ಸ್ ಬೆಲೆ ಎಷ್ಟಂದ್ರೆ 70. Option A, 70 degree is the right answer. Next question.
84ನೇ ಪ್ರಶ್ನೆ. ಈ ಕೆಳಗಿನ ಸಂಖ್ಯಾ ರೇಖೆಯನ್ನು ಗಮನಿಸಿ. 3/8 ಕೆಳಗಿನ ಈ ಎರಡು ಭಾಗಲಬ್ಧ ಸಂಖ್ಯೆ ಜೋಡಿಗಳ ನಡುವೆ ಇದೆ. Observe the following number line. Among the following pairs of rational numbers, 3/8 lies between ಯಾವ ಎರಡು ಸಂಖ್ಯೆ ಮಧ್ಯೆ ಬರ್ತದೆ? ಫಸ್ಟ್ ನಾವು ಏನು ಮಾಡ್ಬೇಕು? 3/8 ಅಂದ್ರೆ ಎಷ್ಟು? ಅದ್ರದ್ದು ನಾವು ಡೆಸಿಮಲ್ ಫಾರ್ಮನ್ನು ಕಂಡುಹಿಡ್ಕೊಳ್ಳೋಣ. ಡೆಸಿಮಲ್ ಫಾರ್ಮ್ ಹೆಂಗೆ? 3/8 ಅಂದ್ರೆ ಏನಿದೆ? ಎಂಟು ಮೂರಲೆ 24, 0.3 ಆಗುತ್ತೆ. 0.3 ಅಂದ್ರೆ ಮೂರನ್ನು ನೀವು ಎಂಟರಿಂದ ಭಾಗಿಸಿದ್ರೆ 0 30 ಆಗ್ತೈತಿ, ಎಂಟು ಮೂರಲೆ 24. ನೆಕ್ಸ್ಟ್ ಇಲ್ಲಿ ಈ ಪ್ರತಿಯೊಂದನ್ನು ಕಂಡುಹಿಡ್ಕೋಬೇಕು. 1/4 ಅಂದ್ರೆ ಎಷ್ಟು? 1/4 ಅಂದ್ರೆ ಒಂದನ್ನು ನೀವು ನಾಲ್ಕರಿಂದ ಭಾಗಿಸಿದ್ರೆ 0.2 ಆಗ್ತೈತಿ ನೋಡ್ರಿ. ಅಂದ್ರೆ ಇದು 10 ಆಗ್ತೈತಿ, 0.4 ಏಳು 8. ನೆಕ್ಸ್ಟ್ 1/2, 1/2 ಅಂದ್ರೆ ಎಷ್ಟು? 0.5, ಅರ್ಧ ಇದೆ. 1/2 ಅಂದ್ರೆ ಅರ್ಧ. ನೆಕ್ಸ್ಟ್ 3/4, 3/4 ಅಂದ್ರೆ ಮೂರನ್ನು ನಾಲ್ಕರಿಂದ ಭಾಗಿಸ್ಬೇಕು, ಮೂವತ್ತಾಗತ್ತಿದೆ. ನಾಲ್ಕು ಏಳು 28, ನಾಲ್ಕು ಏಳು 28, ಹಾಂ 0.7 ಆಗುತ್ತೆ. ಎಸ್, ಇವಾಗ ಗೊತ್ತಾಯ್ತು. ಇವಾಗ ಅವ್ರೇನು ಹೇಳಿದಾರೆ? 3/8 ಅಂದ್ರೆ 0.3. ಇದು ಯಾವ ಎರಡು ಸಂಖ್ಯೆ ನಡುವೆ ಬರ್ತೈತಿ ನೋಡಿ, ಅಲ್ಲಿ ಬರ್ತೈತೆ ಅದು. 0.3 ಅಂದರೆ 0.2 ಮತ್ತು 0.5 ನಡುವೆ ಬರ್ತೈತಿ. ಅಂದ್ರೆ ಇವು ಎರಡರ ಮಧ್ಯೆ ಬರ್ತೈತಿ. ಅಂದ್ರೆ 1/4 ಮತ್ತು 1/2 ಏನೈತಲ್ಲ ಅದರ ಮಧ್ಯದಲ್ಲಿ 3/8 ಬರ್ತೈತಿ. ಯಾಕಂದ್ರೆ 1/4 ಅಂದ್ರೆ 0.2, ಇದು 0.5, ಇದ್ರದ್ದು ಎಷ್ಟು? 0.3. ನೋಡಿ, ಇವೆರಡರ ಮಧ್ಯೆ ಬರ್ತೈತಿ. ಹಾಗಾಗಿ 1/4 ಮತ್ತು 1/2 ಇವು ಎರಡರ ಮಧ್ಯೆ 3/8 ಬರ್ತೈತಿ. Option A is the right answer. ಅಂದ್ರೆ ನೀವು ಫ್ರ್ಯಾಕ್ಷನ್ ಇದ್ದದ್ದನ್ನು ನೀವು ಡೆಸಿಮಲ್ ಕನ್ವರ್ಟ್ ಮಾಡಿದ್ರೆ ಅದರ ಆ್ಯಕ್ಚುಯಲ್ ಬೆಲೆ ಎಷ್ಟಂತ ಗೊತ್ತಾಗುತ್ತೆ. ಆವಾಗ ನಿಮಗೆ ಯಾವ್ದು ಮಧ್ಯದಲ್ಲಿ ಬರ್ತೈತಿ, ಯಾವ್ದು ಈ ಕಡೆ ಬರ್ತೈತಿ ಅನ್ನೋದು ಗೊತ್ತಾಗ್ತದೆ. ನೆಕ್ಸ್ಟ್ ಕ್ವಶನ್, 85ನೇ ಪ್ರಶ್ನೆ.
ಎಸ್, ಒಂದು ನಿಯಮಿತ ಬಹುಭುಜಾಕೃತಿಯ ಪ್ರತಿ ಒಳಕೋನದ ಅಳತೆ 162 ಡಿಗ್ರಿ ಇದ್ದರೆ ಬಹುಭುಜಾಕೃತಿಯ ಹೆಸರು. If each interior angle of a regular polygon is 162 degree, then the name of polygon is ಯಾವುದು? ರೆಗ್ಯುಲರ್ ಅಕ್ಟಾಗನ್, ರೆಗ್ಯುಲರ್ ಯಾವುದು? ದ್ವಾದಶ ಭುಜ, ಡೊಡೆಕಗಾನ್, ರೆಗ್ಯುಲರ್ ಐಕೋಸೋಗಾನ್, ರೆಗ್ಯುಲರ್ ಡೆಕಾಗಾನ್, ಈ ಥರ ಕೇಳಿದಾರೆ. ಯಾವುದಂತ ನೋಡೋಣ. ಈಗ ಹೆಂಗೆ ನಮಗೆ ಯಾವುದೇ ಒಂದು ನಿಯಮಿತ ಬಹುಭುಜಾಕೃತಿಯ ಎಲ್ಲ ಹೊರಕೋನ ಮತ್ತು 360 ಡಿಗ್ರಿ ಇರ್ತೈತಿ. ಆ ಪ್ರಕಾರ ಇಲ್ಲೊಂದು ಸೂತ್ರ ಐತಿ. ಏನು ಸೂತ್ರ ಅಂದ್ರೆ, ಇದು ಭಾಳ ಇಂಪಾರ್ಟೆಂಟ್ ಸೂತ್ರ, ನಿಮ್ಮ ಟೆಕ್ಸ್ಟ್ ಬುಕ್ನಾಗ ಇಲ್ಲ ಅನ್ಸುತ್ತೆ. ನಿಯಮಿತ ಬಹುಭುಜಾಕೃತಿಯ ರೆಗ್ಯುಲರ್ ಪಾಲಿಗಾನ್ದ ಇಂಟೀರಿಯರ್ ಆ್ಯಂಗಲ್ ಕಂಡುಹಿಡಿಯೋ ಸೂತ್ರ. ನಿಯಮಿತ ಬಹುಭುಜಾಕೃತಿಯ ಒಳಕೋನ, ನಿಯಮಿತ ಬಹುಭುಜಾಕೃತಿಯ ಒಳಕೋನ is equal to ಏನಂದ್ರೆ n minus 2 into 180 degree upon n. ನಿಯಮಿತ ಬಹುಭುಜಾಕೃತಿ ಒಳಕೋನ ಕಂಡುಹಿಡಿಯೋ ಸೂತ್ರ. ಈಗ ಒಳಕೋನ ಕೊಟ್ಟಾರ ಅವರು 162 ಡಿಗ್ರಿ. ನಾವು ಒಳಕೋನದಲ್ಲಿ 162 ಡಿಗ್ರಿ ತುಂಬ್ತಾನೆ. ಈಗ ನಮಗೆ ಎನ್ ಮೈನಸ್ ಟು, ಎನ್ ಅಂದ್ರೆ ಬಾಹುಗಳ ಸಂಖ್ಯೆ, ನಂಬರ್ ಆಫ್ ಸೈಡ್ಸ್ ಗೊತ್ತಿಲ್ಲ, ಅದನ್ನು ಕಂಡುಹಿಡಿಯಕ್ಕೆ ಆ್ಯಸ್ it is ಬರೋಣ. N minus 2 into 180 upon n. ಈ ಎನ್ ಇಲ್ಲೇ ಭಾಗಿಸ್ತತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತತಿ, 162 ಎನ್ ಆಗ್ತತಿ. ಹೌದಾ? ಇದು 180 into n, 180 n, plus into minus minus, 180 into 2, 360 degree ಆಯ್ತು ಇದು. ಎಸ್, 162 ಎನ್ ಇಲ್ಲೇ ಇರಲಿ, ಪ್ಲಸ್ 180 ಎನ್ ಈ ಕಡೆ ಬಂದ್ರೆ ಮೈನಸ್ 180 ಎನ್ ಆಗ್ತೈತಿ. ಈ ಕಡೆ ಮೈನಸ್ 360 ಡಿಗ್ರಿ. 162 ಮೈನಸ್ 180 ಅಂದ್ರೆ ಒಂದು ಪ್ಲಸ್ ಮೈನಸ್ ಐತಿ, ಕಳಿಬೇಕು. 180ರ 162 ಕಳೆದ್ರೆ ಮೈನಸ್ 18 ಎನ್ ಆಗ್ತೈತಿ. ಈ ಕಡೆ ಮೈನಸ್ 360 ಐತಿ. ಮೈನಸ್ ಮೈನಸ್ ಗೆಟ್ ಕ್ಯಾನ್ಸಲ್, ಎರಡು ಕಡೆ ಮೈನಸ್ ಇರೋದ್ರಿಂದ ಕ್ಯಾನ್ಸಲ್ ಆಗ್ತೈತಿ. ಎನ್ ಜೊತೆ 18 ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. 18 ಅಂದ್ರೆ 18 ಒಂದು ಸೊನ್ನೆ, ಅಂದ್ರೆ ಎನ್ is equal to 20. ಅಂದ್ರೆ ಆ ಬಹುಭುಜಾಕೃತಿಯಲ್ಲಿ 20 ಬಾಹುಗಳಿರ್ತಾವೆ, 20 ಸೈಡ್ಸ್. 20 ಬಾಹುಗಳಿರುವಂಥ ಆಕೃತಿ ಯಾವುದಂದ್ರೆ ನಿಯಮಿತ ವಿಂಶತಿ ಭುಜ. ವಿಂಶತಿ ಅಂದರೆ 20, ನಿಯಮಿತ ವಿಂಶತಿ ಭುಜ. ಈ ಥರ ನೀವು ಲೆಕ್ಕ ಮಾಡೋ ಈ ಸೂತ್ರ ಇಂಪಾರ್ಟೆಂಟ್, ಇದು ಭಾಳ ನೆನಪಿಟ್ಟುಕೋರಿ. ಇನ್ನೊಂದು ಹೊರಕೋನ ಕಂಡುಹಿಡಿಯೋ ಸೂತ್ರ ಯಾವುದು? ಹೊರಕೋನ ಕಂಡುಹಿಡಿಯೋ ಸೂತ್ರ 360 ಅಪಾನ್ ಎನ್. ಇದು ಸೂತ್ರನೂ ಇಂಪಾರ್ಟೆಂಟ್, 360 ಅಪಾನ್ ಎನ್ ಈ ಸೂತ್ರ. Next question. Next question 86ನೇದು.
ಒಂದು ಪುಟವನ್ನು ಗಣಕಯಂತ್ರದಲ್ಲಿ ಬೆರಳಚ್ಚು ಮಾಡಲು 5/60 ಗಂಟೆ ಸಮಯ ಬೇಕಾಗುತ್ತದೆ. ಸತತವಾಗಿ 3 ಗಂಟೆಗಳಲ್ಲಿ ಬೆರಳಚ್ಚು ಮಾಡುವ ಪುಟಗಳ ಸರಾಸರಿ ಸಂಖ್ಯೆ. Time required to type a page in a computer is 5/60 hour. The average number of pages typed in the span of continuous 3 hours is. ಇದನ್ನು ಅವರು ಗಂಟೆ ಒಳಗೆ ಕೊಟ್ಟಿದ್ದಾರೆ, ನಾವು ನಿಮಿಷಕ್ಕೆ ಕನ್ವರ್ಟ್ ಮಾಡ್ಬೇಕು. ನೋಡ್ರಿ, ಇದು 5/60 ಐತಲ್ಲ, ಇದು ಗಂಟೆ ಅಂತ ಹೇಳಿದಾರೆ ಅವರು. ನಿಮಿಷಕ್ಕೆ ಕನ್ವರ್ಟ್ ಮಾಡ್ಬೇಕಾದ್ರೆ ಏನು ಮಾಡ್ತೇವೆ ನಾವು? ಒಂದು ಗಂಟೆಗೆ ಎಷ್ಟು ನಿಮಿಷ ಇರ್ತದೆ? 60 ನಿಮಿಷ ಇರ್ತದೆ. ಸೊ ಹಾಗಾಗಿ ನಾ 60ರಿಂದ ಗುಣಿಸ್ತೇನೆ. ಏನಾಯ್ತದೆ? 60 60 ಕ್ಯಾನ್ಸಲ್, 5 ನಿಮಿಷ ಆಯಿತು. 5 ನಿಮಿಷ ಅಂದ್ರೆ ಅವರು ಇಂಡೈರೆಕ್ಟ್ಲಿ 5 ನಿಮಿಷ ಅನ್ನೋದನ್ನು 5/60 ಗಂಟೆ ಅಂತ ಹೇಳಿದಾರೆ ಅವ್ರು. ಅಂದ್ರೆ 5 ನಿಮಿಷಕ್ಕೆ ಎಷ್ಟು ಪುಟ ಟೈಪ್ ಮಾಡಿದ್ರಿ ಇವರು? 5 ನಿಮಿಷಕ್ಕೆ ಒಂದು ಪುಟನ ಗಣಕಂತ್ರ, ಒಂದು ಪುಟ ಟೈಪ್ ಮಾಡೋಕೆ 5 ನಿಮಿಷ ಬೇಕಾಯ್ತು. 5 ನಿಮಿಷ ನಾವು ಒಂದು ತಾಸೊಳಗೆ ಎಷ್ಟು ಬರ್ತಾವೆ? 5 12 60. ಅಂದ್ರೆ ಒಂದು ಗಂಟೆಗೆ ಎಷ್ಟು ಪುಟ ಆಗ್ತಾವು? 12 ಪುಟ ಆಗ್ತೈತಿ, 12 ಪೇಜಸ್. ಹೆಂಗೆ ಗೊತ್ತಾಯ್ತದೆ ನಮಗೆ? 5 ನಿಮಿಷಕ್ಕೆ ಒಂದು ಪುಟ ಅಂದ್ರೆ ಒಂದು ಗಂಟೆಯೊಳಗೆ 5 ನಿಮಿಷ ನಾವು 12 ಹಾಕವು. ಯಾಕಂದ್ರೆ 60 ಐದು ಅಂದ್ರೆ 5 12 60, 12 ಪುಟ ಆಗ್ತಾವೆ. ಈಗ ಅವ್ರು ಕೇಳಿರೋದೇನು? ಸತತವಾಗಿ 3 ಗಂಟೆ ಬೆರಳಚ್ಚು ಮಾಡಿದ್ರೆ, ಟೈಪ್ ಮಾಡಿದ್ರೆ 12, ಒಂದು ತಾಸಿಗೆ 12 ಆದ್ರೆ 3 ತಾಸಿಗೆ ಎಷ್ಟು? 12 3 36, 36 ಪುಟ. ಭಾಳ ಸಿಂಪಲ್ಲಾಗಿ ಕಂಡುಹಿಡಿಬೋದು ನೀವು, 36 ಪುಟಗಳು. ಎಸ್, ಈ ನಿಮಿಷ ಐತದ, ಈಗ 20 ನಿಮಿಷ ಐತೆ ಅಂತ ತಿಳ್ಕೊರಿ. ಇದನ್ನು ಗಂಟೆ ಕನ್ವರ್ಟ್ ಮಾಡ್ರಂದ್ರೆ 20/60 ಆಗುತ್ತೆ. 30 ನಿಮಿಷ ಐತಿ, ಇದು ಗಂಟೆ ಕನ್ವರ್ಟ್ ಮಾಡಿದ್ರೆ 30/60. ಗಂಟೆ ಕನ್ವರ್ಟ್ ಮಾಡೋದ್ರಿಂದ 60ರಿಂದ ಭಾಗಿಸೋದು, ನಿಮಿಷ ಕನ್ವರ್ಟ್ ಮಾಡೋದ್ರೆ 60ರಿಂದ ಗುಣಿಸೋದು, ಇದು ಗೊತ್ತಿರಬೇಕು. ಎಸ್, 36 ಪುಟಗಳು, 36 pages. Option D 36 is the right answer. Next question. 87ನೇ ಪ್ರಶ್ನೆ. ಮೇಲಿನ ಊತಕ ನಕ್ಷೆಯು ಒಂದು ತರಗತಿಯ ವಿದ್ಯಾರ್ಥಿಗಳು ಲಾಕ್ಡೌನ್ನಲ್ಲಿ ಪ್ರತಿದಿನ ಸಮಯದ ತರಗತಿ ವೀಕ್ಷಣೆಯ ಸರಾಸರಿ ಸಮಯ ಗಂಟೆಗಳಲ್ಲಿ ತೋರಿಸುತ್ತಿದೆ. ಪ್ರತಿದಿನ ಸರಾಸರಿ 4 ಗಂಟೆಗಳಿಗಿಂತಲೂ ಹೆಚ್ಚು ಕಾಲ ಸಮಯದ ತರಗತಿ ವೀಕ್ಷಿಸಿದ ವಿದ್ಯಾರ್ಥಿಗಳ ಸಂಖ್ಯೆ.
ನೋಡಿಲ್ಲಿ, 1ರಿಂದ 2 ಗಂಟೆ ವೀಕ್ಷಿಸಿದವರು 4 ಜನ ಅದಾರೆ. 2ರಿಂದ 3 ಗಂಟೆ ವೀಕ್ಷಿಸಿದವರು 8 ಜನ ಅದಾರೆ. 3ರಿಂದ 4 ಗಂಟೆ ವೀಕ್ಷಣೆ ಮಾಡಿದವರು 20 ಜನ ಅದಾರೆ. ಅವ್ರು ಕೇಳಿರೋದೇನು? 4 ಗಂಟೆಗಿಂತಲೂ ಹೆಚ್ಚು ಕಾಲ ಅಂದ್ರೆ 4ರಿಂದ 5, 5ರಿಂದ 6, 6ರಿಂದ 7, ಇವಿಷ್ಟಷ್ಟು ತಗೋಬೇಕು ನಾವು. ಯಾವುದೇ 4ರಿಂದ 5 ಅಂದ್ರೆ 32, 5ರಿಂದ 6 ಅಂದ್ರೆ 16 ಜನ ಅದಾರ, 6ರಿಂದ 7 12 ಜನ ಅದಾರ. ಅಷ್ಟು ಕೂಡಿಸ್ಬಿಡೋಣ. ಅಂದ್ರೆ ಇವ್ರು ಏನು, ಇವರು 4 ಗಂಟೆಗಿಂತ ಜಾಸ್ತಿ ಟಿವಿ ನೋಡಿದಾರೆ, ಸಮಯದ ತರಗತಿ ನೋಡಿದವರು. ಎಸ್, ಇನ್ನು ಕೂಡಿಸಿದ್ರೆ 6 2 8 2 10, ಕೈಲ ಅಂತಂದು 3 3 6, 60. ಆಪ್ಷನ್ ಸಿ 60, 60 ಸರಿಯಾಗುತ್ತೆ. Yes, next question. Yes, next question. ಈ ಕೆಳಗಿನ ಸಂಖ್ಯೆಗಳಲ್ಲಿ 1152ನ್ನು ಪೂರ್ಣ ಘನವನ್ನಾಗಿಸಲು ಗುಣಿಸಬೇಕಾದ ಸಂಖ್ಯೆ ಯಾವುದು? ನೀವು 1152ನ್ನು ಏನು ಮಾಡ್ಬೇಕು? ಅವಿಭಾಜ್ಯ ಸಂಖ್ಯೆಯಿಂದ ಭಾಗಿಸ್ತಾ ಹೋಗ್ಬೇಕು, ಅಂದ್ರೆ ಕ್ಲಿಯರ್ ಗೊತ್ತಾಗುತ್ತೆ. 1152 ಮಾಡೋಣ. ಎಸ್, ನೋಡಿರಿ, 1152ನ್ನು 3ರಿಂದ ಭಾಗಿಸ್ತಾ ಹೋಗ್ರಿ. ಅವಿಭಾಜ್ಯ ಸಂಖ್ಯೆ 3ರಿಂದ ಅಂತಲ್ಲ, ಅವಿಭಾಜ್ಯ ಸಂಖ್ಯೆಯಿಂದ ಭಾಗಿಸ್ತಾ ಹೋಗೋಣ. ಫಸ್ಟ್ 2ರಿಂದ ಭಾಗಿಸೋಣ. 2 ಐದಲೇ 10, 1 ಉಳಿತು, 2 ಏಳಲೆ 14, 2 ಆರಲೆ 12, ಮತ್ತು 2ರಲ್ಲೇ ಹೋಗುತ್ತೆ. 2 ಏಳಲೆ 4, 1 ಉಳಿತು, 2 ಎಂಟ್ಲೆ 16, 2 ಎಂಟ್ಲೆ 16, 2 ಒಂದಲೇ 2 ನಾಲ್ಕಲೆ 8, 2 ನಾಲ್ಕಲೆ 8, 2 ಏಳಲೆ 14, 2 ಏಳಲೆ 2 ಮೂವತ್ತಾರಲೆ, 2 ಹದಿನೆಂಟ್ಲೆ, 2 ಒಂಬತ್ತಲೆ, 3 ಮೂರಲೆ, 3 ಒಂದಲೆ. ಎಸ್, ಇವಾಗ ಎರಡನ್ನು ಎಷ್ಟದ? 1 2 3 4 5 6 7. ನೋಡಿ, ಇದು 2 into 2 into 2, 2 into 2, 1 2 3 4 5, 1, 2, 3, 4, 5, 6, 7 ಆಯ್ತು. ನೆಕ್ಸ್ಟ್ 3 ಇಂಟು 3 ನೋಡಿ, ಮೂರು ಮೂರು ಗುಂಪು ಮಾಡ್ಬೇಕು ನಾವು. ಘನಮೂಲ ಕಂಡುಹಿಡಿಬೇಕಾದ್ರೆ ಮೂರು ಮೂರು ಗುಂಪು ಮಾಡ್ಬೇಕು. ನೋಡಿ, ಇಲ್ಲಿ ಎರಡರದ್ದು ಒಂದು ಗುಂಪು ರಚನೆ ಮಾಡ್ಬೇಕಾದ್ರೆ ಇನ್ನೊಂದು 2 ಇಂಟು 2 ಬೇಕಿಲ್ಲಿ. ಇದು ಇನ್ನೊಂದು ಗುಂಪು ರಚನೆ ಆಗ್ಬೇಕಾದ್ರೆ 2 ಇಂಟು 2 ಬೇಕು. ಮೂರರದ್ದು ಇನ್ನೊಂದು ಗುಂಪು ರಚನೆ ಆಗ್ಬೇಕಾದ್ರೆ ಇನ್ನೊಂದು 3 ಬೇಕು. ಅಂದ್ರೆ ಇಷ್ಟರಿಂದ ಗುಣಿಸ್ಬೇಕು ನಾವು. ಅಂದ್ರೆ ಎಷ್ಟದ? 2 ಇಂಟು 2, ಎರಡು ನಾಲ್ಕು, ನಾಲ್ಕು ಮೂರಲೆ 12, 12ರಿಂದ ಗುಣಿಸ್ಬೇಕು. ದತ್ತ ಸಂಖ್ಯೆ 12ರಿಂದ ಗುಣಿಸಿದ್ರೆ ಅದೊಂದು ಪೂರ್ಣ ಘನ ಆಗ್ತೈತಿ. ಹಾಗಾಗಿ ಆಪ್ಷನ್ ಸಿ 12 ಸರಿಯಾಗುತ್ತೆ. 89ನೇ ಪ್ರಶ್ನೆ. ಕೆಳಗಿನಗಳಲ್ಲಿ 11ರಿಂದ ಭಾಗವಾಗದೇ ಇರುವ ಸಂಖ್ಯೆ. ನೋಡಿ, 11ರಿಂದ ಭಾಗವಾಗದೇ ಇರೋ ಸಂಖ್ಯೆ ಅಂದ್ರೆ 11ರ ಭಾಜ್ಯತೆ ನಾವು ನಿನ್ನೆಷ್ಟ ಹೇಳಿದ್ವಿ ನಾವು. 61 809. ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಎರಡು ಮೈನಸ್ ಮಾಡಿದ್ರೆ ಎಷ್ಟು ಬರ್ಬೇಕು? 0 ಬರ್ಬೇಕು ಅಥವಾ 11ರ ಅಪವರ್ತ್ಯ ಬರ್ಬೇಕು. ಬೆಸ ಸ್ಥಾನ ಅಂದ್ರೆ ಯಾವುವು? 1ನೇ ಸ್ಥಾನ, 3ನೇ ಸ್ಥಾನ, 5ನೇ ಸ್ಥಾನ. ಅವುಗಳ ಅಂಕಿಗಳ ಮೊತ್ತ 6 8 8 6 14 9 23 ಆಯಿತು. ಸಮಸ್ಥಾನದಲ್ಲಿ ಅಂಕಿಗಳ ಮೊತ್ತ 1 ಪ್ಲಸ್ 0 ಅಂದ್ರೆ 1 ಪ್ಲಸ್ 0 1. 23ರಾಗ 1 ಕಳೆದ್ರೆ 22 ಆಗ್ತೈತಿ, 22. ಸೊ ಇದು 11ರಿಂದ ಭಾಗ ಹೋಗ್ತೈತಿ. ಅದೇ ಥರ ಇಲ್ಲೇ ನೋಡಿಬಿಡ್ರಿ, 7 4 0 7 4 11, 2 9 11. ಸಮಸ್ಥಾನದ ಅಂಕಿಗಳು ಮತ್ತು 2 9 11, 11 11 ಕಳೆದ್ರೆ 0 ಬಂತು, ಇದು ಕೂಡ ಹೋಗುತ್ತೆ. ನೆಕ್ಸ್ಟ್ ಇದು ಬೆಸ ಸ್ಥಾನದ ಅಂಕಿಗಳ ಮೊತ್ತ 1ನೇ ಸ್ಥಾನ, 3ನೇ ಸ್ಥಾನ, 5ನೇ ಸ್ಥಾನ, 5 8 13 8 21. ಸಮಸ್ಥಾನ 6 4 10, 21ರ 10 ಕಳೆದ್ರೆ 11, ಇದು ಕೂಡ ಹೋಗುತ್ತೆ. ಇವು ಮೂರು ಭಾಗ ಹೋಗ್ತಾವಂದ್ರೆ ಭಾಗ ಹೋಗದೆ ಇರೋದು ಯಾವುದು? ಇದಾಗಿರ್ತೈತಿ. ಇದನ್ನು ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ. Option D is the right answer. Next question. ಮೇಲಿನ ಪೈ ನಕ್ಷೆಯು ಒಂದು ಮಗು ಒಂದು ದಿನದಲ್ಲಿ ವಿವಿಧ ಚಟುವಟಿಕೆಗಳಾಗಿ ವ್ಯಯಿಸಲಾದ ಸಮಯವನ್ನು ಸೂಚಿಸುತ್ತದೆ. ಮನೆ ಕೆಲಸಕ್ಕಾಗಿ ವ್ಯಯಿಸಿದ ಸಮಯ ನೋಡಿ, ಮನೆ ಕೆಲಸಕ್ಕಾಗಿ ವ್ಯಯಿಸಿದ ಸಮಯ ಹೆಂಗೆ ಕಂಡುಹಿಡಿಯೋದು ಅದನ್ನು? ಟೋಟಲ್ ಮನೆ ಕೆಲಸ ಏನೈತಲ್ಲ, ಟೋಟಲ್ ಎಷ್ಟು ಡಿಗ್ರಿ ಐತದ? ಟೋಟಲ್ ಇದು 360 ಡಿಗ್ರಿ. 360 ಡಿಗ್ರಿಗೆ ಮನೆ ಕೆಲಸಕ್ಕೆ 60 ಡಿಗ್ರಿ ಐತಿ. 360ಕ್ಕೆ 60 ಡಿಗ್ರಿ ಆದ್ರೆ ಒಂದು ದಿನದಲ್ಲಿ ಅಂತ ಹೇಳಿದಾರೆ ಅವರು. ಒಂದು ದಿನ ಅಂದ್ರೇನು? 24 ಗಂಟೆ. 24ರಿಂದ ಗುಣಿಸ್ಬೇಕು. 360 ಡಿಗ್ರಿಗೆ 60 ಆದ್ರೆ ಮನೆ ಕೆಲಸ 24 ಗಂಟೆಗೆ ಎಷ್ಟು? ಅರವತ್ತೊಂದಲೇ ಅರವತ್ತಾರಲೆ ಆರೊಂದಲೇ ಆರು ನಾಲ್ಕಲೆ ಅಂದ್ರೆ 4 ಗಂಟೆ. 4 ಗಂಟೆ ಅಂತ. 4 ಗಂಟೆ. Option C 4 is the right answer. Yes, ಒಟ್ಟಾರೆಯಾಗಿ ನಾವು <clears throat> ಒಂದು 4 ದಿನದಲ್ಲಿ 2 ಕ್ವಶನ್ ಪೇಪರ್ನ ಬಿಡಿಸಿದ್ವಿ, 2 ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ವಿ. ಬಹುತೇಕ ಈ 2 ಪ್ರಶ್ನೆ ಪತ್ರಿಕೆ ಆಧಾರದ ಮೇಲೆ ರಾಜ್ಯಮಟ್ಟದ NMMS ಪರೀಕ್ಷೆಯಲ್ಲಿ SAT ಗಣಿತ ಯಾವ ಥರ ಇರ್ತವೆ ಪ್ರಶ್ನೆ ಆಲ್ಮೋಸ್ಟ್ ಎಲ್ಲ ಸೇಮ್ ಇದಾವೆ, ಗಮನಿಸಿದ್ರೆ ನೀವು, ಅಥವಾ ಸೇಮ್ ಇರ್ತಾವೆ, ಸ್ವಲ್ಪ ಚೇಂಜಸ್ ಮಾಡ್ತಾರೆ. ಹಾಗಾಗಿ if possible ಇನ್ನೊಂದು ಕ್ವಶನ್ ಪೇಪರ್ ಬಿಡಿಸಿ ನೆಕ್ಸ್ಟ್ ನಾವೇನು ಮಾಡೋಣ ಅಂದ್ರೆ let us move on to MAT, GMAT question paper ಬಿಡಿಸೋಣ. ಕ್ವಶನ್ ಪೇಪರ್ ಬಿಡಿಸ್ತಾ ಹೋದಾಗ ನಿಮಗೆ ಏನು ಡಿಫಿಕಲ್ಟ್ ಇತ್ತು ಎಲ್ಲ ಹೋಗ್ತಾವೆ. ಹಾಗಾಗಿ ಇದಿಷ್ಟನ್ನು ಹೇಳ್ತಾ ನೀವು ಚೆನ್ನಾಗಿ ಸ್ಟಡಿ ಮಾಡಿರಿ. ನಂಬರ್ ಆಫ್ ಡೇಸ್ ಕಡಿಮೆ ಆಗ್ತಾ ಬರ್ತಾವೆ, ಸ್ಟಡಿ ಮಾಡೋದು ಜಾಸ್ತಿ ಆಗ್ಬೇಕು. ಚೆನ್ನಾಗಿ ಸ್ಟಡಿ ಮಾಡಿರಿ. ನಾವು ಸ್ಯಾಟರ್ಡೆ ಶನಿವಾರ ದಿನ ಏನು ಮಾಡ್ತಾ ಅಂದ್ರೆ GMAT online exam ಇರ್ತದೆ, ಅದಕ್ಕೆ ಸ್ಟಡಿ ಮಾಡಿರಿ. ಯಾವ್ಯಾವ ಟಾಪಿಕ್ ಅಂತ ಅನ್ನೋದಕ್ಕಿಂತ ಕಂಪ್ಲೀಟ್ ಸ್ಟಡಿ ಮಾಡಿರಿ, ಯಾವ ಟಾಪಿಕ್ ಅನ್ನೋದು ಹೇಳ್ತಾನೆ ನಾವು. ಇದಿಷ್ಟನ್ನು ಹೇಳ್ತಾ ನಾಳೆ ಆ್ಯಸ್ ಯೂಶುವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. Have a nice day. ಧನ್ಯವಾದಗಳು.